ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. KSET ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ವೆರಿಫಿಕೇಷನ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಜನ ಏನಂದರೆ ತುಂಬ ಡೌಟ್ಸ್ಗಳನ್ನು ಅಲ್ಲಿ ಕಮೆಂಟ್ ಮಾಡಿದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ ನಾನು. ಈಗಷ್ಟೇ ಜಸ್ಟ್ ಏನಂದರೆ ನಾನು ಕೆ ಇ ಅಧಿಕಾರಿಗಳ ಜೊತೆಗೆ ಮಾತಾಡಿದೆ ಕೂಡ. ಸೊ ಅವ್ರ ಜೊತೆ ಮಾತಾಡಿದಂಥ ಮಾಹಿತಿಯನ್ನು ಕೂಡ ನಿಮ್ಗೆ ಇಲ್ಲಿ ಕೊಡ್ತಾ ಹೋಗ್ತೇನೆ ನಾನು. ಆ, ನೋಡಿ, ಇಲ್ಲಿ ಏನಂತಂದರೆ ಟ್ವೀಟ್ ಮೂಲಕ ಎಲ್ಲ ಇನ್ಫಾರ್ಮೇಷನನ್ನು ಕೊಡ್ತೇವೆ ಅಂತ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಅದೇ ರೀತಿಯಾಗಿ ಟ್ವೀಟ್ ಕೂಡ ಮಾಡಿರ್ತಾರೆ ಅಂತಂದು ಹೇಳ್ಬಹುದು. ಇಲ್ಲಿ ಪ್ರಿಯಾಂಕಾ ಅಂತನ್ನುವಂಥ ಒಬ್ಬರು ಆಸ್ಪಿರೆಂಟ್ ಏನಂತಂದರೆ ಒಂದು ಕ್ವಶನನ್ನು ಕೇಳಿದ್ದಾರೆ ಅವ್ರಿಗೆ. ಏನಂದರೆ, "Respected sir, what if we don't have original marks card of masters because we got results, but as our batch is N E P batch, we didn't got any original marks card. What should we do? Please clarify" ಅಂತಂದು ಹೇಳಿದ್ದಾರೆ. ಅಂದರೆ ನಮಗೆ ರಿಸಲ್ಟ್ ಬಂದಿದೆ, ಬಟ್ ನಮ್ಮ ಹತ್ರ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲ, ನಾವು ಏನು ಮಾಡಬೇಕು ಅಂತಂದು ಹೇಳಿದ್ದಾರೆ. ಸೊ ಅದಕ್ಕೆ ಕೆ ಇ ಎದವರು ರೀಟ್ವೀಟ್ ಕೂಡ ಮಾಡಿರ್ತಾರೆ. ಇಲ್ಲಿ ನಿಮಗೆ ಗಮನಿಸ್ತಾ ಇರ್ಬೋದು ನೀವು, ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. "You can come with the copy signed by gazetted officer" ಅಂತಂದು ಹೇಳಿದ್ದಾರೆ. ಅಂದರೆ ನೀವೇನು ಆನ್ಲೈನ್ ಯು ಸಿ ಎಮ್ ಎಸ್ ಅಲ್ಲಿ ತೆಗೆಸಿರ್ತೀರಲ್ಲ, ಸೊ ಅದಕ್ಕೆ ಒಂದು ಗೆಜೆಟೆಡ್ ಆಫೀಸರ್ ಸೈನ್ ಮಾಡಿಸ್ಕೊಂಡು ತೊಗೊಂಬಂದರೆ ಸಾಕು, ನಾವೇನು ಮಾಡ್ತೀವಿ ಅದನ್ನು ವೆರಿಫೈ ಮಾಡಿ ಕೊಡ್ತೇವೆ ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ನೋಡಿ, ಇನ್ನೊಬ್ಬರು ಕೂಡ ಅದೇ ಪ್ರಶ್ನೆಯನ್ನು ಕೇಳಿರ್ತಾರೆ ಇಲ್ಲಿ. ಏನಂತಂದರೆ, "Students who are in third and fourth semester P G masters degree or whose result is not published yet in confusion about document verification, please clarify this" ಅಂತಂದು ಹೇಳಿದ್ದಾರೆ. ಸೊ ಅದಕ್ಕೂ ಕೂಡ ಏನಂತಂದರೆ ಕೆ ಎದವರು ರೀಟ್ವೀಟ್ ಕೂಡ ಮಾಡಿರ್ತಾರೆ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆ ಅಂತ ಭಾವಿಸ್ತೇನೆ ನಾನು. Okay, "Attend with whatever marks card you have, get gazetted officer signed on the documents." ನೋಡಿ, ನಿಮ್ಮ ಹತ್ರ ಯಾವಿದಾವಲ್ಲ ಅವ್ನು ತೆಗೆದುಕೊಂಡು ಬನ್ನಿ. ಆದ್ರೇನು ಮಸ್ಟ್ ಆ್ಯಂಡ್ ಶುಡ್ ಆಗಿ ಅಲ್ಲಿ ಏನಿರಬೇಕು, ಗೆಜೆಟೆಡ್ ಆಫೀಸರ್ ಸೈನ್ ಇರಬೇಕು ಎಂಬ ಒಂದು ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಇನ್ನೂ ಒಂದು ಮಾಹಿತಿ ಕೂಡ ಇದೆ, ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ನಾನು. ಓಕೆ, ಎಸ್, ಇಲ್ಲಿ ನೋಡಿ, ಇಲ್ಲಿ ಮತ್ತೆ ಒಬ್ಬರು ಪ್ರಶ್ನೆಯನ್ನು ಕೇಳಿದ್ದಾರೆ. ಏನಂತಂದರೆ, ನಮಸ್ತೆ, ನಾವು ಪ್ರಸ್ತುತ ಪ್ರಸ್ತುತ ನಾವು ಕೆ ಎಸ್ ಒ ಯುನಲ್ಲಿ ತೃತೀಯ ಸೆಮಿಸ್ಟರ್ ಎಮ್ ಕಾಮ್ನಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ನಮಗೆ ಪ್ರಥಮ ಮತ್ತು ದ್ವಿತೀಯ ಸೆಮಿಸ್ಟರ್ನ ಆನ್ಲೈನ್ ಮಾರ್ಕ್ಸ್ ಕಾರ್ಡ್ ಮಾತ್ರ ಲಭ್ಯವಿದ್ದು, ಆ ಪ್ರತಿಗಳಿಗೆ ಕೆ ಎಸ್ ಒ ಯುದಿಂದಲೇ ದೃಢೀಕರಣ ಮಾಡಿಸಬೇಕೇ ಅಥವಾ ಗೆಜೆಟೆಡ್ ಅಧಿಕಾರಿಗಳಿಂದ ದೃಢೀಕರಣ ಮಾಡಿಸಬಹುದೇ? ದಯವಿಟ್ಟು ಪ್ರತ್ಯುತ್ತರ ನೀಡಬೇಕಾಗಿ ವಿನಂತಿ ಅಂದಿದ್ದಾರೆ. ಸೊ ಅದಕ್ಕೆ ಮತ್ತೆ ಇಲ್ಲಿ ರಿಟ್ವೀಟ್ ಮಾಡಿರ್ತಾರೆ ಕೆ ಎದವರು. ಏನಂತಂದು ನೋಡಿ. ಓಕೆ, ಏನಂತಂದರೆ ಗೆಜೆಟೆಡ್ ಅಧಿಕಾರಿಗಳಿಂದ ಸಹಿ ಮಾಡಿಸಿದ ದಾಖಲೆಗಳೊಂದಿಗೆ ನೀವು ಬರಬಹುದು ಎಂಬ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ ಅಂತ ಹೇಳ್ಬಹುದು. ಸೊ ಇದರಿಂದ ನಿಮಗೆ ಒಂದಿಷ್ಟು ಡೌಟ್ಸ್ಗಳು ಕ್ಲಿಯರ್ ಅದು ಅಂತಂದು ಹೇಳ್ತೀನಿ. ಇನ್ನು ಕೆಲವರು ಕಮೆಂಟ್ ಮಾಡ್ತಾ ಇದ್ದೀರಾ, ನಮ್ಮಲ್ಲಿ ಹಾಲ್ ಟಿಕೆಟ್ ಇಲ್ಲ, ನಮ್ಮ ಚಲನ್ ಇಲ್ಲ, ನಮ್ದು ಅದಿಲ್ಲ ಇದಿಲ್ಲ ಅಂತ ನಿನ್ನೆಯಿಂದ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಅವರೆಲ್ಲರಿಗೂ ಕೂಡ ಒಂದು ಸೊಲ್ಯೂಷನ್ ಏನಪ್ಪ ಅಂತಂದ್ರೆ, ನಾನು ಈಗ ಜಸ್ಟ್ ಕೆ ಇ ಅಧಿಕಾರಿಗಳ ಜೊತೆ ಮಾತನಾಡಿದಂಥ ಆಡಿಯೋ ಇದೆ, ಅದನ್ನು ನಾನು ಪ್ಲೇ ಮಾಡಿ ತೋರಿಸ್ತೀನಿ, ಕೇಳಿಸ್ಕೊಂಬಿಡಿ ಒಂದ್ಸರಿ ಏನು ಹೇಳಿದರು ಅಂತ. ಓಕೆ.
ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ. ನಾ ಕೆ ಇಗೆ ಇವತ್ತು ಮಾರ್ನಿಂಗಿಂದ ಕಾಲ್ ಮಾಡ್ತಾ ಇದ್ದೆ ನೋಡಿ. ಮಾರ್ನಿಂಗ್ ಒಂಬತ್ತು ಐವತ್ತೊಂಬತ್ತು ಐವತ್ತೆಂಟರಿಂದ ನಾನು ಅವರಿಗೆ ಕಾಲ್ ಮಾಡ್ತಾ ಇದ್ದೆ. ಇವತ್ತು ನನಗೆ ಲೈನ್ ಸಿಕ್ಕಿದ್ದು ಒಂಬತ್ತು ಐವತ್ತೆಂಟಕ್ಕೆ ಒಂದು ಸರಿ ಮಾಡಿದ್ದೀನಿ, ಐವತ್ತೊಂಬತ್ತಕ್ಕೆ ಒಂದು ಸರಿ ಮಾಡಿದ್ದೀನಿ, ಹತ್ತು ನಾಲ್ಕು, ಹತ್ತು ಆರು, ಹತ್ತು ಎಂಟು. ನನಗೆ ಮಾರ್ನಿಂಗಿಂದ ನಾನು ಮಿನಿಮಮ್ ಅವ್ರಿಗೆ ಒನ್ ಅವರ್ವರೆಗೂ ಕೂಡ ನಾನು ಏನು ಮಾಡಿದೆ, ಟ್ರೈ ಮಾಡಿದೆ, ನನಗೆ ಕಾಲ್ ಸಿಕ್ಕಿರಲಿಲ್ಲ. ಜಸ್ಟ್ ಈಗ ನಾಲ್ಕು ಐವತ್ತೆಂಟಕ್ಕೆ ನನಗೆ ಕಾಲ್ ಕನೆಕ್ಟ್ ಆಯಿತು. ಸೊ ಅವ್ರ ಜೊತೆ ಮಾತನಾಡಿದಂಥ ಆಡಿಯೋ ಇದೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ ಅಂತ ಭಾವಿಸ್ತೇನೆ ನಾನು. ಕಾಣಿಸ್ತಾ ಇದೆ ಅಲ್ವಾ ಎಲ್ರಿಗೂ ಕೂಡ? ಓಕೆ, ಅದು ಒಂದು ಸ್ವಲ್ಪ ನಂದು ಏನಾಗಿದೆ ಅಂತಂದರೆ ಡಿಯೋ ರೆಕಾರ್ಡರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಒಂದೊಂದು ಸರಿ ಏನಾಗುತ್ತೆ, ಸ್ಕ್ರೀನ್ ಅದು ಕಾಣಿಸ್ತಾ ಇರೋಂಗಿಲ್ಲ, ಬಟ್ ಇವಾಗ ಕಾಣಿಸ್ತಾ ಇದೆ ಅಂತ ಅನ್ಕೊತೇನೆ ನಾನು. ಎಸ್, ಇಲ್ಲಿ ನೋಡಿ, ನಾಲ್ಕು ಐವತ್ತೆಂಟಕ್ಕೆ ಕನೆಕ್ಟ್ ಆದಂತಹ ಕಾಲ್ ಇದು. ನಾನು ಇವಾಗ ಅದನ್ನು ಪ್ಲೇ ಮಾಡಿ ತೋರಿಸ್ತೀನಿ, ಕೇಳಿಸ್ಕೊಳ್ಳಿ. ಓಕೆ
ನಮಸ್ತೆ, ಹೇಳಿ.
ಸರ್, ಇದು KSET verification ಬಿಟ್ಟಿದ್ರಲ್ಲ ಇವಾಗ?
ಹೌದು.
ಸರ್, ಕೆಲವರು ನಮ್ಮ ಫ್ರೆಂಡ್ಸ್ ಎಲ್ಲ ನಮ್ದು ಯೂಟ್ಯೂಬ್ ಚಾನಲ್ ಇದೆ ಸರ್, ಚಲನ್ ಮಿಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ಏನು ಸೊಲ್ಯೂಷನ್ ಸರ್?
ಚಲನ್ ಏನು ಬೇ ಏನು ಬೇಕಾಗಿಲ್ಲಮ್ಮ.
ನಡೀತೈತಲ್ರಿ ಸರ್?
ಹ್ಞೂ, ನಡೆಯುತ್ತೆ.
ಸರ್, ಮತ್ತೆ ಕೆಲವರು ಹಾಲ್ ಟಿಕೆಟ್ ಮಿಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ತೊಂದರೆ ಹಾಲ್ ಟಿಕೆಟು ಅದೇ ಇದ್ದಿದ್ರೆ ನೋಡಕ್ಕೆ ಹೇಳಿ. ಅಂದರೆ ಇನ್ವಿಜಿಲೇಟರ್ ಸೈನ್ ಇಲ್ಲ ಹಂಗೆ ಜಸ್ಟ್ ಎಂಪ್ಟಿ ಹಾಲ್ ಟಿಕೆಟ್ ಇದ್ದರೂ ಸಾಕು, ಏನು ತೊಂದರೆ ಇಲ್ಲ.
ಹಾಂ ಸರ್.
ಇಲ್ಲಾಂದರೆ ಬಂದು ವೆರಿಫೈ ಮಾಡ್ಸಕ್ಕೆ ಹೇಳಿ, ಮಾಡ್ತಾರೆ, ಏನು ತೊಂದರೆ ಇಲ್ಲ.
ಹ್ಞೂ ಸರ್, ಮತ್ತೆ ಫಸ್ಟ್ ಸೆಮ್ ಮತ್ತು ಸೆಕೆಂಡ್ ಸೆಮ್ ಇದ್ದಂಥ ಅಭ್ಯರ್ಥಿಗಳು ಏನು ಮಾಡ್ಬೇಕು ಸರ್? ಇವಾಗ ರನ್ನಿಂಗ್ ಇರುತ್ತಲ್ಲ ಸರ್, ಪಿ ಜಿ ರನ್ನಿಂಗ್ ಇದೆ ಸರ್.
ಅಲ್ಲ, ಈಗ first sem second sem result ಬಂದಿರುತ್ತಲ್ವ ಅವ್ರಿಗೆ?
ಹಾಂ ಸರ್, ಈಗ ಮತ್ತೆ ಏನಾಗಿದೆ ಅಂದ್ರೆ ಸರ್, ಕೆಲವ್ರದ್ದು ಇವಾಗ ಜಸ್ಟ್ ಅಡ್ಮಿಷನ್.
ಹಾಂ, ಅಂಥವ್ರು.
ಓಕೆ ಕೇಳಿಸ್ಕೊಂಡ್ರೆ ಅಂತ ಭಾವಿಸ್ತೇನೆ ನಾನು. ಮತ್ತೆ ಮುಂದಿನ ಬೇರೆ ಬೇರೆ ಏನೇನೋ ಕ್ವಶನ್ಸ್ ಕೇಳಿದೆ ಅವ್ರಿಗೆ, ಅವರೆಲ್ಲ ಉತ್ತರ ಕೊಟ್ಟಿದ್ದಾರೆ ನನಗೆ. ನಿಮಗೆ ಬೇಕಾಗಿರೋದೇನು, ಹಾಲ್ ಟಿಕೆಟ್ ಮಿಸ್ ಆಗಿದೆ, ಚಲನ್ ಮಿಸ್ ಆಗಿದೆ, ಫಸ್ಟ್ ಸೆಮ್ ಸೆಕೆಂಡ್ ಸೆಮ್ ಇರೋರು ಏನು ಮಾಡಬೇಕು, ಇದಿಷ್ಟು ನಿಮಗೆ ಮಾಹಿತಿ ಬೇಕಾಗಿತ್ತು. ಅದಿಷ್ಟು ಮಾಹಿತಿ ಇದೆ. ನಾನು ಮತ್ತೆ ಬೇರೆ ಬೇರೆ ಹಂಗೆ ಸುಮ್ಮನೆ ಕ್ವಶನ್ಸ್ಗಳನ್ನ ಕೇಳಿದೆ ಅವ್ರಿಗೆ, ಅವ್ರ ಪಾಪ ಎಲ್ಲದಕ್ಕೂ ಕೂಡ ಉತ್ತರವನ್ನು ಕೊಟ್ಟರು. ಕೆ ಎದವರು ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾರೆ. ನಿಮ್ಗೆ ನಿನ್ನೆನೇ ಹೇಳಿದ್ದೆ ನಾನು, ನಿಮಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದೆ ನಾನು. ಯಾರಾದರೂ ಹಂಗೆ ಮಾಡೋರಿದ್ದರೆ ನೀವು ಮಾಡೋದು ಮಾಡಲೂಬಹುದು ಅಂತಂದು ಕೂಡ ನಿಮಗೆ ಹೇಳಿದ್ದೆ ನಾನು. ನಿನ್ನೆ ಒಂದು ಇದರಲ್ಲಿ ನಿನ್ನೆ ಮಾಡಿದಂಥ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ ನಾನು. ಅವರು ಯಾರಿಗಾದರೂ ಕೂಡ ಮಾಹಿತಿಯನ್ನು ಕರೆಕ್ಟಾಗಿ ಕೊಡ್ತಾರೆ, ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಬಹುದು ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ನಾನು ಭಾಳಷ್ಟು ಪ್ರಶ್ನೆಗಳನ್ನು ಕೇಳಿದೆ ಅವ್ರಿಗೆ. ಯಾಕಂತಂದರೆ ಮತ್ತೆ ಬೇರೆ ಬೇರೆದವ್ರಿಗೆ ಬೇರೆ ಬೇರೆಗಳ ಸಮಸ್ಯೆ ಆಗಿರ್ತಾವಲ್ಲ, ಸೊ ಕೇಳ್ತಾ ಇರ್ತಾರೆ. ಸೊ ಅಂಥವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತ ಪಾಪ ಅವ್ರಿಗೆ ಬಹಳಷ್ಟು ನಾನು ಕ್ವಶನ್ಸ್ಗಳನ್ನ ಕೇಳಿದೆ. ಆದರೆ ಎಲ್ಲದಕ್ಕೂ ಕೂಡ ಅಷ್ಟು ಸಲೀಸಾಗಿ ಅಷ್ಟು ಚಂದ ನನಗೆ ಏನಂತಂದರೆ ಉತ್ತರವನ್ನು ಕೊಟ್ಟರು ಅವರು. ಯಾವುದೇ ರೀತಿ ಏನು ಸಿಟ್ಟು ಮಾಡ್ಕೊಳ್ಳಿಲ್ಲ, ತುಂಬ ಚೆನ್ನಾಗಿ ನನ್ನ ಜೊತೆ ಮಾತಾಡಿದರು ಅಂತಂದೇ ಹೇಳಬಹುದು. ಎಷ್ಟು ನೋಡಿ ಅಲ್ಲಿ ಏನಂತಂದರೆ ಹಾಲ್ ಟಿಕೆಟ್ ಯಾರ್ದು ಮಿಸ್ ಆಗಿದೆ ಅಲ್ಲ, ಹಾಲ್ ಟಿಕೆಟದಲ್ಲಿ ಇನ್ವಿಜಿಲೇಟರ್ ಒಂದು ಸೈನ್ ಇಲ್ಲ ಅಂದರೆ ನಡೆಯುತ್ತೆ. ನೀವು ಜಸ್ಟ್ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಂಡಾದ್ರೆ ಇಟ್ಕೊಂಬರಬಹುದು, ಅಥವಾ ಇಲ್ಲ ಅಂದರೂ ಕೂಡ ನಡೆಯುತ್ತೆ, ನಿಮ್ಗೆ ವೆರಿಫೈ ಮಾಡಿಕೊಡ್ತಾರಾ ಅಂತ ಹೇಳಿದ್ದಾರೆ. ಜೊತೆಗೆ ಚಲನ್ ಕೂಡ ಅವಶ್ಯಕತೆ ಇಲ್ಲ ಅಂತಂದು ಕೂಡ ಇಲ್ಲಿ ಹೇಳಿರ್ತಾರ ಅಂತ ಹೇಳ್ಬೋದು. ನೀವೆಲ್ಲರೂ ಕೇಳಿಸ್ಕೊಂಡ್ರೆ ಅಂತ ನಾನು ಭಾವಿಸ್ತೇನೆ. ಅದು ನಾನು ಖುದ್ದಾಗಿ ಕೆ ಇ ಅಧಿಕಾರಿಗಳ ಜೊತೆ ಮಾತನಾಡಿರುವಂಥ ಒಂದು ಆಡಿಯೋ ಆಗಿದೆ, ನಿಮ್ಗೆ ತೋರಿಸಿದ್ದೇನೆ ಕೂಡ. ಓಕೆ, ಇದಿಷ್ಟು ಮಾಹಿತಿಯನ್ನು ನಿಮಗೆ ನಿನ್ನೆಯಿಂದ ನಾನು ಟ್ರೈ ಮಾಡ್ತಾ ಇದ್ದೆ, ಅವ್ರಿಗೆ ಮಾತಾಡಬೇಕು ಮಾತಾಡಬೇಕು ಅಂತ. ನನಗೆ ಇವತ್ತು ಅವ್ರಿಗೆ ಲೈನ್ ಸಿಕ್ತು.
ಸೊ ಅವ್ರ ಜೊತೆ ಮಾತಾಡಿದೆ ಕೂಡ. Okay, thank you all. ಮತ್ತು ನಿಮ್ಗೆ ಏನಾದರೂ ಇದ್ರ ಮು ಇದಕ್ಕೂ ಮಿಕ್ಕಿ ಏನಾದರೂ ಡೌಟ್ಸ್ಗಳಿದ್ದರೆ ನನಗೆ ಹೇಳಿ. ನಾನು ಅವ್ರ ಜೊತೆ ತುಂಬ ಡಿಸ್ಕಷನ್ ಮಾಡಿದ್ದೀನಿ. ಸೊ ಅದರ ಎಲ್ಲ ಮಾಹಿತಿನ ನಿಮಗೆ ಕೊಡ್ತಾ ಹೋಗ್ತೀನಿ ಅಂತಂದು ಹೇಳ್ತಾ, ಓಕೆ, ನಮ್ಮ ಚಾನಲ್ನ ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರ್ಯಾರೆಲ್ಲ ಫಸ್ಟ್ ಸೆಮ್ಮು ಸೆಕೆಂಡ್ ಸೆಮ್ಮು ಏನೇನಿದ್ದಾರ, ಜೊತೆಗೆ ಅವ್ರ ಹಾಲ್ ಟಿಕೆಟ್ ಇಲ್ಲ, ಚಲನ್ ಇಲ್ಲ, ಯಾರ್ಯಾರೆಲ್ಲ ಸಮಸ್ಯೆಗಳದಾವಲ್ಲ ಎಲ್ಲರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿರಿ. ನಾನು ಆ ಅಧಿಕಾರಿಗಳ ಜೊತೆ ಮಾತನಾಡಿದ್ದನ್ನು ಆಡಿಯೋ ಅವ್ರ ಜೊತೆ ಸೆಂಡ್ ಮಾಡಿ. ಯಾಕಂದರೆ ಆ ಆಡಿಯೋನ ನಾನು ಯಾವುದೇ ಒಂದು ಟೆಲಿಗ್ರಾಮ್ ಆಗಲಿ ಮತ್ತು ವಾಟ್ಸಪ್ ಆಗಲಿ ಅಲ್ಲಿ ಸೆಂಡ್ ಮಾಡೋಕ್ಕಾಗೋಲ್ಲ, ಯಾಕಂದರೆ ಕಾಂಪ್ಲಿಕೇಟೆಡ್ ಇರ್ತವೆ. ಸೊ ಆ ಒಂದು ಆಡಿಯೋನ ಅಲ್ಲಿ ಸೆಂಡ್ ಮಾಡೋಕ್ಕಾಗೋದಿಲ್ಲ. ಜಸ್ಟ್ ನಾ ಏನಪ್ಪ ಅಂತಂದರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಈ ಒಂದು ವಿಡಿಯೋನ ನೀವು ಶೇರ್ ಮಾಡಿದರೆ ಅಲ್ಲಿ ಅವ್ರು ಆರಾಮಾಗಿ ಕೇಳಿಸ್ಕೊತಾರೆ. Okay, thank you all.